ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದಾರೆ ಎಲ್ಲರಿಗೂ thank you. ಹಾಗೆ ಹೊಸದಾಗಿ ಯಾರ್ಯಾರು ಚಾನಲ್ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ನಾನು ಇವತ್ತು ಹಾಲ್ಗರಿಗೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಿದ್ದೀನಿ. ನಮ್ಮ ಕಡೆ ಇದನ್ನ ಹಾಲ್ಗರಿಗೆ ಅಂತ ಕರಿತೀವಿ, ನಿಮ್ಮ ಕಡೆ ಏನು ಕರೀತಾರೆ ಅಂತ ಗೊತ್ತಿಲ್ಲ. ಸೊ ಇದು ಮಾಡಲಿಕ್ಕೆ ಮೊದಲು ಒಂದು ಪಾತ್ರೆಗೆ ನೀರು ಹಾಕ್ಕೊಂಬಿಟ್ಟು ಅದಕ್ಕೆ ಬೆಲ್ಲ ಹಾಕ್ಕೋಬೇಕು, ಹಾಗೆ ಉಪ್ಪು ಹಾಕ್ಕೊಳ್ಳೋಣ. ಇದನ್ನ ನಾನು ಸ್ಟಾರ್ಟಿಂಗು ನಿಮಗೆ ತೋರಿಸಿಲ್ಲ, ಅದಕ್ಕೆ ಫಸ್ಟ್ ಏನೇನು ಹಾಕ್ಕೊಳ್ತಿದ್ದೀನಿ ಅನ್ನೋ ಕಾರಣಕ್ಕೆ ಬೇರೆ ಪಾತ್ರೆಲಿ ತೋರಿಸ್ತಿದ್ದೀನಿ. ಸೊ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಲು ಹಾಕ್ಕೊಳ್ಳೋಣ. ಅಂದರೆ ಜಾಸ್ತಿ ಹಾಲು ಹಾಕ್ಕೊಂಡ್ರೆ ನಡೆಯುತ್ತೆ. ನಾನು ಸ್ವಲ್ಪ ಕಡಿಮೆ ಹಾಕ್ಕೊಳ್ತೀನಿ, ಯಾಕೆ ಹಾಲು ಸ್ವಲ್ಪ ಕಡಿಮೆ ಇರೋದ್ರಿಂದ ಕಡಿಮೆ ಹಾಕ್ಕೊಳ್ತಿದ್ದೀನಿ. ಜಾಸ್ತಿ ಹಾಲು ಹಾಕ್ಕೊಂಡ್ರೆ ನಡೆಯುತ್ತೆ. ಹಾಲ್ಗರಿಗಿಂದ ಹಾಲು ಹಾಕೇ ಮಾಡಬೇಕು. ಸೊ ಇದು ಕುದಿ ಬಂದಮೇಲೆ ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಳ್ತಿದ್ದೀನಿ. ಸೊ ಅಕ್ಕಿನ ತೊಳ್ಕೊಂಬಿಟ್ಟು ಅದನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತಾರೆ ಅಕ್ಕಿನ, ಅದರ ಹಿಟ್ಟನ್ನು ಯೂಸ್ ಮಾಡಬೇಕು. ಸೊ ಇದು ಚೆನ್ನಾಗಿ ಬೇಯಿಸ್ಕೊಳ್ಳೋದು ಒಂದು 10 to 15 minutes ಚೆನ್ನಾಗಿ ಒಂದು ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಬಿಟ್ಟು ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಸೊ ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನ ಇವಾಗ ಆರಲಿಕ್ಕೆ ಹಾಕೊಳ್ಳೋಣ. ನೋಡಿ, ಇದನ್ನ ಆರಕ್ಕೆ ಇಟ್ಕೊಂಡಿದ್ದೀನಿ. ನಂತರ ಒಂದು ಪಾತ್ರೆಗೆ ನೀರು ಹಾಕೊಂಡ್ಬಿಟ್ಟು ಅದಕ್ಕೆ ಮತ್ತೆ ಸ್ವಲ್ಪ ಹಾಲು ಹಾಕೊಳ್ಳೋಣ. ಹಾಲು ಹಾಕೊಂಡ್ಬಿಟ್ಟು ಇದೇ ಹಾಲಲ್ಲಿ ಮಿಕ್ಕ ಹಿಟ್ಟನ್ನು ನಾದ್ಕೋಬೇಕು ಮೊದಲು. ಸೊ ಹಾಲು ತೊಗೊಂಡ್ಬಿಟ್ಟು ಚೆನ್ನಾಗಿ ನಾದ್ಕೊಳ್ಳೋಣ ಇದನ್ನು. ಇದನ್ನ ರೊಟ್ಟಿ ಮಾಡ್ತೀವಲ್ವ, ಅದಕ್ಕೆ ಹಿಟ್ಟನ್ನು ನಾದ್ಕೊಂಡ್ರೆ ಸಾಕು. ತೀರಾ ಮೆತ್ತಗಾದರೂ ಚೆನ್ನಾಗಾಗಲ್ಲ. ಸೊ ನೋಡಿ, ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹಾಲ್ಗರಿಗೆ ಮಾಡೋದು ಹೇಗೆ ಅಂತ ನೋಡಿ. ಸೊ ಮೊದಲಿಗೆ ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಅದನ್ನು ಇವಾಗ ಹಾಲಲ್ಲಿ ಕೈ ಎತ್ಕೊಂಡ್ಬಿಟ್ಟು ಈ ಥರ ಸ್ವಲ್ಪ ತೆಳ್ಳಾಗೋ ಹಾಗೆ ಈ ಥರ ಮಾಡ್ಕೋಬೇಕು. ಸೊ ಎರಡು ಎಡ್ಜ್ ಇವಾಗ ಕೂಡಿಸ್ಕೊಳ್ಳೋಣ. ಸೊ ಹಾಲುಗರಿಗೆ ಹೀಗೆ ಮಾಡ್ತೀವಿ. ಒಂದು ನಾಲ್ಕೈದು ಮಾಡಿ ನಿಮಗೆ ತೋರಿಸ್ತೀನಿ ನಾನಿವಾಗ. ಸೊ ನೋಡಿ, ಮತ್ತೆ ಸ್ವಲ್ಪ ಹಿಟ್ಟು ತೊಗೊಂಡ್ಬಿಟ್ಟು ನೀವು ಹಾಲಲ್ಲಿ ಕೈ ಎತ್ಕೊಂಡು ಈ ಥರ ಮತ್ತೆ ನಾದ್ಕೊಳ್ತಿದ್ದೀನಿ. ಆಮೇಲೆ ಎಡ್ಜ್ ಕುಡ್ಸ್ಕೋಬೇಕು. ಒಂದು ನಾಲ್ಕೈದು ಮಾಡಿ ತೋರಿಸ್ತೀನಿ ನಾನು. ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಾನು ಡೈಲಿ ಸಬ್ಸ್ಕ್ರೈಬ್ ಮಾಡಿ ಹೇಳ್ತೀನಿ. ಯಾರು ಚಾನಲ್ ನೋಡ್ತೀರಾ ಆದರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಇವಾಗ ಈ ಥರ ಮಾಡ್ಕೊಳ್ತಿದ್ದೀನಿ.
ಇವಾಗ ಒಂದು 4-5 ಮಾಡಿ ತೋರಿಸ್ತಿದ್ದೀನಿ ನಾನು. ಆಮೇಲೆ ಇದನ್ನು ನಾನು ಸ್ವಲ್ಪ ಮಾಡ್ತಿಲ್ಲ ಗೈಸ್, ನಿಮಗೋಸ್ಕರ ಮಾಡಿ ತೋರಿಸ್ತಿಲ್ಲ. ನಮ್ಮ ಮನೆಯಲ್ಲಿ ಇವತ್ತು ಹಬ್ಬ ಅಲ್ವಾ, ಅಂದರೆ ಖಂಡ ಪೂಜೆ ಅಂತೀವಿ ಅಥವಾ ಆಯುಧ ಪೂಜೆ, ಅದಕ್ಕೆ ಮಾಡ್ತಿದ್ದೀನಿ ನಾನು ಇವಾಗ. ಇಷ್ಟು ಮಾಡಿಟ್ಕೊಂಡಿದ್ದೀನಿ. ನಂತರ ಒಲೆ ಮೇಲೆ ಎಣ್ಣೆ ಇಟ್ಕೊಂಡ್ಬಿಟ್ಟು ಅದು ಕಾದ ನಂತರ ಈಗ ಒಂದೊಂದೇ ಹೇಗೆ ಬಿಡ್ತಿದ್ದೀನಿ. ಇದನ್ನು ಸ್ವಲ್ಪ ಹುಷಾರಾಗಿ ಮಾಡಬೇಕು ಯಾಕಂದರೆ ಎಣ್ಣೆಯಲ್ಲಿ ಬಿಟ್ಟ ಮೇಲೆ ಸ್ವಲ್ಪ ಸಿಡಿಯುವ ಚಾನ್ಸ್ ಇರುತ್ತೆ. ಅದಕ್ಕೆ ನಾನು ಮೇಲ್ಗಡೆ ಒಂದು ಚಿಬ್ಲ ಮುಚ್ಕೊಳ್ತೀನಿ. ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ಬಟ್ ಪ್ಲೇಟ್ ಅದನ್ನೇನು ಮುಚ್ಚಬಾರ್ದು ಗೈಸ್, ಯಾಕಂದರೆ ಆವಿಯಾದಂಥ ನೀರು ಮತ್ತು ಎಣ್ಣೆ ಸಿಡಿದ್ರೆ ಎಣ್ಣೆ ಕೂಡ ಸಿಡಿಯುತ್ತೆ. ಹಾಗಾಗಿ ಒಂದು ಚಿಬ್ಲ ಮುಚ್ಕೊಂಡಿದ್ದೀನಿ. ಸೊ ಒಂದು 2 ಮಿನಿಟ್ಸು ಹೈ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ಬೇಯಿಸ್ಕೊಬೇಕು. ಹಾಕಿದ ತಕ್ಷಣ ಮರಚಬಾರ್ದು ಗೈಸ್, ಯಾಕಂದರೆ ಅದು ಹಾಲ್ಗರಿಗೆ ಒಡೆದಂಗೆ ಆಗ್ಬಿಡುತ್ತೆ. ಹಾಗಾಗಿ ಸೊ ಈ ಥರ ಚಿಬ್ಲ ಮುಚ್ಕೊಂಡ್ಬಿಟ್ಟು ಒಂದು 10 ನಿಮಿಷ ಬಿಟ್ಟು ತಿರುವು ಹಾಕಿಬಿಟ್ಟು ಒಂದು ಕಲರ್ ಚೇಂಜ್ ಆಗೋವರೆಗೂ ಇನ್ನು ಫ್ರೈ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ ಕಾಯಿ ಚಟ್ನಿ ಜೋಡಿ. ಹಾಗೆ ಮೊಸರು ಸಾಸಿವೆ ಅಂತ ಮಾಡ್ತೀವಿ ಸೌತೆಕಾಯಿಂದ, ಸೊ ಅದ್ರ ಜೋಡಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಇನ್ನೂ ಸ್ವಲ್ಪ ಏರಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಕೆಲವೊಬ್ರು ಹಾಗೆ ಇಷ್ಟಪಡ್ತಾರೆ, ಮೆತ್ತಗೆ ಕೂಡ ಬೇಯಿಸ್ಕೊಳ್ಬೋದು. ನೋಡಿ ಇವಾಗ ನಾನು ಇಷ್ಟು ಬೇಯಿಸ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಸ್ವಲ್ಪ ಮಾಡಿಟ್ಕೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ. ಆಲ್ರೆಡಿ ನಾನು ಸ್ವಲ್ಪ ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಮತ್ತೆ ಇನ್ನೂ ಸ್ವಲ್ಪ ಹಾಕಿ ನಿಮಗೆ ತೋರಿಸ್ತೀನಿ. ಎಣ್ಣೆ ಗೈಸ್ ಚೆನ್ನಾಗಿ ಕಾದಿರಬೇಕು, ಇಲ್ಲಾಂದರೆ ಚೆನ್ನಾಗಿ ಕಾಣಲ್ಲ, ಅಂದರೆ ಸರಿ ಬರಲ್ಲ ಇದು. ಮತ್ತೊಮ್ಮೆ ಹೇಳ್ತಿದ್ದೀನಿ ಗೈಸ್, ಇದು ಸಿಡಿಯೋ ಚಾನ್ಸ್ ತುಂಬ ಇರುತ್ತೆ, ಹಾಗೆ ಹುಷಾರಾಗಿ ಮಾಡಬೇಕು. ಮೇಲೆ ಒಂದು ಚಾನ್ಸ್ ತೊಗೊಳ್ಳೋದಕ್ಕೆ, ಹಾಗಾಗಿ ಮೇಲೆ ಒಂದೇನಾದರೂ ಅದು ಪ್ಲೇಟ್ ಮಾತ್ರ ಮುಚ್ಕೊಳ್ಬೇಡಿ. ಸೊ ಚಿಬ್ಲಾನೇ ಇದ್ದರೆ ಮುಚ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ನೋಡಿ ಮತ್ತೆ ಬಿಟ್ಕೊಂಡಿದ್ದೀನಿ. ಇವಾಗ ನೋಡಿ ಈ ಥರ ರೆಡಿಯಾಗಿದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.